ಸರ್ ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ಇವತ್ತಿನ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸಾರಿಗಳನ್ನ ತೋರಿಸ್ಕೊಂಡು ನಮ್ಮ ಕಸ್ಟಮರ್ಸ್ಗೆ ಇವತ್ತು ಇರ್ತಕ್ಕಂಥ ಆಫರ್ಸ್ಗಳನ್ನ ಕೂಡ ಹಾಗೆ ಹೇಳ್ತಾ ಹೋಗೋಣ.
Yes sir.
ಅದಕ್ಕೂ ಮುಂಚೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಎಲ್ಲ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪು ಬರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಹತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆದರೆ ನಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ಜೊತೆಗೆ ಲೊಕೇಶನ್ ಕೂಡ, ಅಂದರೆ Google map location ಕೂಡ ನಾವು ಅಲ್ಲೇ ಲಿಂಕ್ ಮಾಡಿರ್ತೀವಿ. ಅದನ್ನ ನೋಡಿ ಬೇಕಾದ್ರೂ ಬರ್ಬೋದು. ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟಿ ಸಿಗುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನೋಡಿದಲ್ಲ ನಿಮಗೆ ಒಂದು 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 10,000 ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay.
ನಾನು ನಿಮಗೆ ತೋರಿಸ್ತೇನೆ ಒಂದು 6,500ರಿಂದ ಒಂದು 7,000 ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ಬ್ಯೂಟಿಫುಲ್ ಸಾರಿ.
ವಾವ್.
6,500ರಿಂದ ಒಂದು 7,000 ರುಪೀಸ್ ಒಳಗಡೆ ಬರ್ತಕ್ಕಂತಹ beautiful pure Kanchipuram with silk mark tag designer saree. ನೋಡಿ, ಕಂಪ್ಲೀಟ್ ಡಿಸೈನರ್ ಸಾರಿ.
ಹ್ಞೂ ಹ್ಞೂ
ಕ್ಲಾತ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಲರ್ಸ್ಗಳಂತೂ ಎಲ್ಲ ಲೇಟೆಸ್ಟ್, ಎಲ್ಲ ಲೇಟೆಸ್ಟ್ ಕಲರ್ಸ್ ಮೇಡಮ್.
ಕಲರ್ ಸೂಪರ್ ಆಗಿದೆ ಸರ್. ಹ್ಞೂ
ಯಾವುದು ಒಂದು ಪೀಸ್ ಕೂಡ ಕಾಮನ್ ಬರಲ್ಲ ನಿಮಗೆ, ಎಲ್ಲ ಹೊಸ ಕಲರ್ಸ್ಗಳು. ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ, 6,500ರಿಂದ 7,000 ರೂಪಾಯಿ ಒಳಗಡೆ. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಡಿಸೈನು, ಕಲರ್ಸು, ಪ್ಯಾಟರ್ನ್ಸು ಎಲ್ಲ ಹೊಸದಾಗಿದೆ.
ಸೂಪರು.
ಬನ್ನಿ ಖರೀದಿ ಮಾಡಿ.
ಆರೆಂಜ್ ವಿತ್ ಪಿಂಕ್ ಕೂಡ ಸೂಪರ್ ಆಗಿದೆ ಸರ್.
ಎಲ್ಲ ಪ್ರತಿಯೊಂದು ಕಲರ್ಸು ಕೂಡ ಹೊಸ ಕಲರ್ಸ್ ಮೇಡಮ್. ಬೆಲೆನೂ ತುಂಬ ರೀಸನಬಲ್ ಆಗಿದೆ ಮೇಡಮ್, ತುಂಬ ಓವರ್ ಬೆಲೆನೂ ಇಲ್ಲ ಇದು ನಿಮಗೆ.
ಹ್ಞೂ ಹೌದು
6,500ರಿಂದ 7,000 ರೂಪಾಯಿ ಪ್ಯೂರ್ ರೇಷ್ಮೆ.
ಸರ್. ಇದಕ್ಕೆ ಅಂತಲೇ ಫ್ಯಾನ್ ಬೇಸ್ ಇದಾರಲ್ಲ ಸರ್?
ಎಸ್ ಮೇಡಮ್, ಖಂಡಿತವಾಗಿ ಇದ್ದಾರೆ. ಯಾಕಂದರೆ ಪ್ಯೂರ್ ತೊಗೊಳೋರು ಪ್ಯೂರ್ ಬಿಟ್ಟು ಬೇರೆ ಯಾವ್ದನ್ನೂ ಉಡಲ್ಲ.
ಉಡಲ್ಲ.
ಹೌದು, ಯಾಕಂದರೆ ಅವ್ರಿಗೆ ಅದು ಸೆಟ್ ಆಗಿರುತ್ತೆ, ಅವ್ರು ಅದನ್ನೇ ಉಡ್ತಾರೆ. ಹಾಗಾಗಿ ನೋಡಿ ಮೇಡಮ್, ಇದೆಲ್ಲ ಬಂದು ಸಖತ್ತಾಗಿದೆ ಸಾರಿ. 6,500ರಿಂದ 7,000 ರೂಪಾಯಿ ಭಾಳ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ. ಜೊತೆಗೆ ನಾನು ನಿಮ್ಗೆ ಆಫರ್ನ ಹೇಳಲಿಲ್ಲ, ಹೇಳ್ಬಿಡ್ತೀನಿ ಅದನ್ನು ಕೂಡ. ನಮ್ಮಲ್ಲಿ ನೀವು 450 ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು. ಜೊತೆಗೆ ಒಂದು 1,500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ನಾವು ನಿಮಗೆ ಗಿಫ್ಟ್ ಆಗಿ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, ಯಾರಿಗಾರು ಬೇಕಾದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಒಂದು ಪ್ಯೂರ್ ರೇಷ್ಮೆ ಸಾರಿ ಕೊಡ್ತಾ ಇದ್ದೀನಿ.
Heavy quality sari madam ಇದು. ಐಟಮ್ ಮುಟ್ಟು ನೋಡ್ಬೇಕು ನೀವು ಹೆಂಗಿದೆ ಅಂತ.
Green colour.
Pure Kanchipuram with silk mark tag. ಬೆಲೆ ಬಂದು 7,500ರಿಂದ 8,000, 8,500.
7.5ರಿಂದ 8.5.
7.5ರಿಂದ 8.5 ಒಳಗಡೆ ಬರ್ತದೆ. ಏನಕ್ಕೆ ಅಂದರೆ ಇದರಲ್ಲಿ ಸುಮಾರು ಡಿಸೈನ್ಸ್ ಬರುತ್ತೆ ಮೇಡಮ್.
ಎಂಗೇಜ್ಮೆಂಟ್ ಎಲ್ಲ ಯಾರಾದರೂ ಇಟ್ಕೊಂಡಿದ್ರ ಅಂದ್ರೆ ಈ ಸೀರೆ ಬಂದು ಪರ್ಚೇಸ್.
ಸಖತ್ ಇರುತ್ತೆ. ಮದುವೆ ಮಾಡ್ಕೋಬೇಕು ಅಂದರೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೇಬೇಕಲ್ಲ ಮೇಡಮ್.
ಸರ್, ಸರ್, ಆ ಥರ ಅಲ್ಲ ಸರ್, ನಾನು ಎಂಗೇಜ್ಮೆಂಟ್ ಯಾರಾದರೂ ಇಟ್ಟಿದ್ದೀರಾ ಅಂದರೆ ಬಂದು ತಗೊಳ್ಳಿ ಅಂತ ಹೇಳಕ್ ಬಂದೆ ಸರ್.
ಸಾರಿ ಸಖತ್ತಾಗಿದೆ. 7.5ರಿಂದ 8,500 ರೂಪಾಯಿ ಒಳಗಡೆ ಬರುತ್ತೆ. Pure Kanchipuram sari madam. Quality ಮಾತ್ರ ಮಸ್ತ್ ಇದೆ ಮೇಡಮ್.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೂಪರ್ ಸಾರಿ,
And yes, green colour is the best combination. ತುಂಬ ಸೂಪರ್ ಆಗಿದೆ.
beautiful saris ಎಲ್ಲ ನೋಡಿ.
ಎಲ್ಲ ಬೇರೆ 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 ಕಲರ್ಸು ಇದೆ. ಯಾರು ಬೇಕಾದ್ರೂ ಬನ್ನಿ, ಯಾವ ಸೀರೆಗಳು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆರಾಮಾಗಿ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಟಾಪ್ ನಾಚ್, ಸೂಪರ್ ಕ್ವಾಲಿಟಿ. ಬೆಲೆನೂ ತುಂಬ ರೀಸನಬಲ್, 7.5ರಿಂದ 8.5. ಬನ್ನಿ ಖರೀದಿ ಮಾಡಿ, beautiful saris.
S, so friends, ಇಷ್ಟ ಆಯ್ತಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್. ಸರ್,
ಮೇಡಮ್ ನೋಡಿ, ಈ ಸಲ ಫಸ್ಟ್ಗೆ ರೆಸ್ಟೋರೆಂಟ್ ತೋರಿಸ್ಬಿಡ್ತೀನಿ.
ರಸ್ಟ್ ಆರೆಂಜ್, ಹೌದು, ಇದು ಪ್ಯೂರಲ್ಲೂ ಇದೆ ಅಲ್ಲ ಸರ್?
ಹಾಂ ಮೇಡಮ್, ಇದೆಲ್ಲ ಟ್ರೆಂಡಾಗಿ ಓಡ್ತಾ ಇದೆ ಐಟಮ್ ಇದು. ಎಲ್ಲರೂ ಇಷ್ಟಪಟ್ಟು ತೊಗೊಳ್ತಾವ್ರೆ.
ರಸ್ಟ್ ಆರೆಂಜ್ಗೆ ಬ್ರೌನ್ ಕಾಂಬಿನೇಷನು.
ಬೆಲೆ ಬಂದು 8,500ರಿಂದ 10,000, 8,500ರಿಂದ 10,000 ರೂಪಾಯಿ ಮೇಡಮ್.
8.5ರಿಂದ 10. ಓಕೆ,
ಸಖತ್ತಾಗಿದೆ.
ಸೊ ಫ್ರೆಂಡ್ಸ್, ಟ್ರೆಂಡಲ್ಲಿರುವಂಥ rust orange with brown combination.
Pure Kanchipuram with silk mark tag ಕೂಡ ಬಂದ್ಬಿಡುತ್ತೆ.
ಪ್ಯೂರಲ್ಲೂ ಇದೆ ಇವ್ರ ಹತ್ರ, ನಿಮಗೆ ಮಿಕ್ಸಲ್ಲೂ ಸಿಗುತ್ತೆ.
ಎಸ್ ಮೇಡಮ್, ಎಲ್ಲದರಲ್ಲೂ ನಿಮಗೆ ಸ್ಟಾಕ್ ಸಿಕ್ಬಿಡುತ್ತೆ ನೋಡಿ. ಕಲರ್ಸ್ಗಳು ನೋಡಿ ಮೇಡಮ್, ಇದೆಲ್ಲ ಕೊಟ್ಟು ಕಾಂಟ್ರಾಸ್ಟು
ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಇದೆಲ್ಲ 8,500ರಿಂದ 10,000 ರೂಪಾಯಿ ರೇಂಜ್ ಮೇಡಮ್.
ಅಯ್ಯೋ, ನನಗಂತೂ ಸೂಪರ್ ಇಷ್ಟ ಆಯಿತು.
ನೋಡಿ, ಕಂಪ್ಲೀಟ್ ಕೊಟ್ಟರು ಕಾಂಟ್ರಾಸ್ಟು ನೋಡಿ.
ಹಾಂ,
ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮೇಡಮ್. ಎಲ್ಲ ಲೇಟೆಸ್ಟ್ ವೆರೈಟೀಸ್, ಒಂದು ಕಾಮನ್ ಇಲ್ಲ, ಎಲ್ಲ ಕೊಟ್ಟು ಕಾಂಟ್ರಾಸ್ಟ್ ನೋಡಿ.
Yes sir.
8,500ರಿಂದ 10,000 ರೂಪಾಯಿ ರೇಂಜಲ್ಲಿ ಸಖತ್ ಐಟಮ್ ಮೇಡಮ್ ಇದು.
8.5ರಿಂದ 10.
10,000 ರೂಪಾಯಿ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಬ್ಯೂಟಿಫುಲ್ ಆಗಿ ಬರುತ್ತೆ ನೋಡಿ. ತುಂಬ ತುಂಬ ಚೆನ್ನಾಗಿದೆ ಸಾರೀಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿದೆ ಸರ್, ಸೀರಿಯಸ್ ಆಗಿ.
ಕಲರ್ಸ್ಗಳು ಅಷ್ಟೇ ಮೇಡಮ್ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದ್ರ ಜೊತೆನಲ್ಲಿ ರಸ್ಟ್ ಆರೆಂಜ್ಗಳು ನೋಡಿ, ಯಾವ್ದು ಬೇಕು ತಗೊಳ್ರಿ ಮೇಡಮ್.
ವಾವ್,
ನೋಡಿ ರಸ್ಟ್ ಇದು ಕೂಡ ನಿಮಗೆ ಎಷ್ಟು ಪೀಸ್ ಬೇಕಾ ಸಿಗುತ್ತೆ ಮೇಡಮ್.
ಬೆಂಟೆಕ್ಸ್ ಬಾರ್ಡ್ರು ಇದೆ.
ಎಲ್ಲ ಬಾರ್ಡರ್ ಇದೆ ಮೇಡಮ್ ಇದರಲ್ಲಿ. ಇದು ಸುಮ್ಮನೆ ಶಾಂಪಲ್ಗೆ ಒಂದು 4-5 ಪೀಸ್ ಹಾಕಿದ್ದೀನಿ, ಇನ್ನು ಇದ್ರಲ್ಲಿ 30-40 ಪೀಸ್ ಇದೆ ಮೇಡಮ್.
30-40 ಪ್ಯೂರಲ್ಲಿ.
ಇದು ರೆಸ್ಟಾರೆಂಟ್ ತುಂಬ ಕೇಳ್ತಾರೆ, ಪ್ಯೂರಲ್ಲಿದೆ ಮೇಡಮ್.
Super sir.
ಪ್ಯೂರಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ, ಪ್ಯೂರ್ ಜಾಸ್ತಿ ತೊಗೊಳ್ತಾ ಇದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ ಪ್ಯೂರಲ್ಲಿ
ಹಾಂ, ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಇವತ್ತು ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ನಾನು ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.